ರಾಮಕೃಷ್ಣ ಹೆಗಡೆ, ಎಸ್.ಆರ್.ಬೊಮ್ಮಾಯಿ, ದೇವೇಗೌಡರು ಜನತಾದಳವನ್ನ ಬಹಳ ಬಲಿಷ್ಠವಾಗಿ ಕಟ್ಟಿದ್ದರು. ಆದರೆ ಈಗ ಜೆಡಿಎಸ್ ಬಿಜೆಪಿಗೆ ಒತ್ತೆಯಾಳಾಗಿದ್ದು, ಆ ಪಕ್ಷ ಈ ಚುನಾವಣೆಯಲ್ಲಿ ನಿರ್ನಾಮವಾಗುವ ಹಂತದಲ್ಲಿದೆ ಎಂದು ಕೆಪಿಸಿಸಿ ಪ್ರಚಾರ ಸಮಿತಿ ಅಧ್ಯಕ್ಷ ವಿನಯ್ ಕುಮಾರ್ ಸೊರಕೆ ಸಿದ್ದಾಪುರದಲ್ಲಿ ಭವಿಷ್ಯ ನುಡಿದರು.
ಸಿದ್ದಾಪುರ ತಾಲೂಕಿನ ಅಣಲೆ ಬೈಲ ಹಾಗೂ ದೊಡ್ಮನೆ ಜಿಲ್ಲಾ ಪಂಚಾಯತ್ ಕ್ಷೇತ್ರ ವ್ಯಾಪ್ತಿಯ ಕಾಂಗ್ರೆಸ್ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅವರು, ನಮ್ಮ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ರಾಜಕೀಯಕ್ಕೆ ಹೊಸಬರೇನಲ್ಲ, ಸಮರ್ಥವಾಗಿ ಖಾನಾಪುರದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದವರು. ಅವರು ಶಾಸಕಿಯಾಗಿದ್ದಾಗ ಪಾದರಸದಂತೆ ಕೆಲಸ ಮಾಡಿದ್ದರು. ಇಂಥ ಅಭ್ಯರ್ಥಿಯನ್ನ ಕಾಂಗ್ರೆಸ್ ನಮಗೆ ನೀಡಿದ್ದು ಅವರನ್ನ ಗೆಲ್ಲಿಸಿಕೊಂಡು ಬರಬೇಕಾದ ಅನಿವಾರ್ಯತೆ ಈಗಿದೆ ಎಂದರು. ಈ ದೇಶಕ್ಕೆ ಸಂವಿಧಾನ ಸ್ವಾತಂತ್ರ್ಯ ತಂದುಕೊಟ್ಟ ಪಕ್ಷ ಕಾಂಗ್ರೆಸ್. ಇಂದಿರಾ ಗಾಂಧಿಯಂಥ ಶಕ್ತಿಶಾಲಿ ಮತ್ತೊಬ್ಬ ಮಹಿಳೆಯರನ್ನ ಈ ದೇಶ ಕಂಡಿಲ್ಲ. ಮೀಸಲಾತಿ ತಂತ್ರಜ್ಞಾನ ತಂದವರು ರಾಜೀವ್ ಗಾಂಧಿ. ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರ ನಿರಂತರ ಬಲಿದಾನವನ್ನ ಕಾಂಗ್ರೆಸ್ ಅನೇಕರು ನೀಡಿದ್ದಾರೆ ಎಂದ ಅವರು, ದೇಶದಲ್ಲಿ ಪ್ರಸ್ತುತ ಅಘೋಷಿತ ತುರ್ತು ಪರಿಸ್ಥಿತಿ ಇದೆ. ಮುಂದೆ ಚುನಾವಣೆ ನಡೆಯುತ್ತದೆಯೋ ಇಲ್ಲವೋ ಗೊತ್ತಿಲ್ಲ. ಇಬ್ಬರು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಮಕ್ಕಳನ್ನ ಬಿಜೆಪಿಯ ಕೇಂದ್ರ ಸರ್ಕಾರ ಜೈಲಿಗೆ ಹಾಕಿದೆ. ಇಡಿ, IT ದಾಳಿಗಳು ನಡೆಸಿ ಕಾಂಗ್ರೆಸ್ ಖಾತೆಗಳನ್ನು ಸ್ಥಗಿತಗೊಳಿಸುವ ಕಾರ್ಯ ಮೋದಿ ಸರ್ಕಾರದಿಂದ ನಡೆಯುತ್ತಿದೆ ಎಂದು ವಾಗ್ದಾಳಿ ನಡೆಸಿದರು. ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್ ವಿ ದೇಶಪಾಂಡೆ ಮಾತನಾಡಿ, ರಾಜ್ಯದಲ್ಲಿ ಅಭಿವೃದ್ಧಿಯ ಯುಗ ಪ್ರಾರಂಭವಾಗಿದೆ. ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ಸರ್ಕಾರ ವಿನಿಯೋಗಿಸುತ್ತಿದೆ. ಬಹಳ ಕಷ್ಟದ ಕೆಲಸವಾದರೂ ಐದು ಗ್ಯಾರಂಟಿಯನ್ನ ಜಾರಿಗೆ ತಂದು ನುಡಿದಂತೆ ನಡೆಯುವ ಮೂಲಕ ಬಡವರ ಜೀವನ ಸುಧಾರಿಸುತ್ತಿದ್ದೇವೆ ಎಂದರು. ಸಿರಸಿಗೆ ಬಂದರೂ ಮೋದಿಯವರಿಗೆ ಅರಣ್ಯ ಹಕ್ಕಿನ ಬಗ್ಗೆ ಹಿಂದೆ ಪರಿಹಾರ ಕಂಡುಹಿಡಿಯಲು ಆಗಿಲ್ಲ. ಆದರೆ ಶೀಘ್ರ ಈ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯಬೇಕು. ಇಲ್ಲದಿದ್ದರೆ ಬಡವರಿಗೆ ಹೆಚ್ಚಿನ ಸಮಸ್ಯೆಯಾಗಲಿದೆ. ಸಾಲ, ಬೆಳೆ ವಿಮೆ ಸೇರಿದಂತೆ ಸರ್ಕಾರದ ಸೌಲಭ್ಯ ಸಿಗದಂತಾಗಿದೆ. ಗ್ಯಾರಂಟಿ ಯೋಜನೆಗಳು ಜನರಿಗೆ ಕಾಮಧೇನುವಾಗಿದೆ. ಇಂಡಿಯಾ ಗಠಬಂಧನ್ ಸರ್ಕಾರ ದೇಶದಲ್ಲಿ ಈ ಬಾರಿ ಅಧಿಕಾರಕ್ಕೆ ಬರುವುದು ನಿಚ್ಚಳ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಶಾಸಕ ಭೀಮಣ್ಣ ನಾಯ್ಕ್ ಕಳೆದ ಮೂವತ್ತು ವರ್ಷಗಳಲ್ಲಿ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಆಗಿಲ್ಲ ಎಂಬುದು ಎಲ್ಲೆಡೆ ಕೇಳಿಬರುತ್ತಿದೆ. ಹಾಗಿದ್ದರೆ ಆರು ವರ್ಷ ಶಾಸಕರಾಗಿದ್ದ ಬಿಜೆಪಿ ಅಭ್ಯರ್ಥಿ ಮಾಡಿದ್ದೇನು? ಅಧಿಕಾರಕ್ಕೆ ಬರುವ ಪೂರ್ವ ಸುಳ್ಳು ಭರವಸೆಗಳನ್ನು ನೀಡಿ ಈಡೇರಿಸದೆ ಈಗ ಮತ್ತೆ ಸುಳ್ಳು ಹೇಳಲು ಮೋದಿ ಶಿರಸಿಗೆ ಬಂದಿದ್ದಾರೆ. ಹಿಂದಿನ ಬಿಜೆಪಿ ರಾಜ್ಯ ಸರ್ಕಾರ ಬಾಕಿ ಇಟ್ಟಿದ್ದ ಬಿಲ್ಗಳನ್ನು ನಮ್ಮ ಸರ್ಕಾರ ಭರಿಸುತ್ತಿದೆ. ಕಾಂಗ್ರೆಸ್ ಯಾವತ್ತೂ ಜಾತಿ ರಾಜಕೀಯ ಮಾಡಿಲ್ಲ. ಸರ್ವ ಸಮಾನತೆಯ ಪಕ್ಷವನ್ನ ಈ ಬಾರಿ ಕೇಂದ್ರದಲ್ಲಿ ಆಡಳಿತಕ್ಕೆ ತರಬೇಕಿದೆ ಎಂದರು. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಮಾತನಾಡಿ, ಬಿಜೆಪಿಯವರನ್ನ ಪ್ರಶ್ನಿಸಿದರೆ ದೇಶದ್ರೋಹಿ, ಹಿಂದೂ ವಿರೋಧಿ ಎನ್ನುತ್ತಾರೆ. ಅವರು ಹೇಳಿದ ದಾರಿಯಲ್ಲೇ ನಡೆಯಬೇಕೆಂಬ ಹಿಟ್ಲರ್ ಶಾಹಿ ಧೋರಣೆ ಅವರದ್ದು. ಹಳ್ಳಿಯ ಸಮಸ್ಯೆಗಳನ್ನ ದಿಲ್ಲಿಗೆ ಒಯ್ಯಲು ಮತ ನೀಡುವ ಮೂಲಕ ನನಗೆ ಆಶೀರ್ವಾದ ಮಾಡಬೇಕು. ಹತ್ತು ವರ್ಷದಲ್ಲಿ ಸಿದ್ದಾಪುರಕ್ಕೆ ಬಿಜೆಪಿ ಸರ್ಕಾರ ಏನು ಕೊಡುಗೆ ನೀಡಿದೆ? ಕಾಗೇರಿ ಶಿಕ್ಷಣ ಸಚಿವರಾಗಿದ್ದಾಗ ಖಾನಾಪುರದ ಎರಡು ಶಾಲೆ ರದ್ದು ಮಾಡಿದ್ದಾರೆ. ನಾನು ಐದುನೂರು ಶಾಲಾ ಕೊಠಡಿ ಕಟ್ಟಿಸಿದ್ದೇನೆ. ಬಡವರ ಪರ ಕಾಳಜಿ ಇವರಿಗಿಲ್ಲ. ರಾಮನ ವನವಾಸ ಹದಿನಾಲ್ಕು ವರ್ಷ ಇತ್ತು. ಅದಾದ ಮೇಲೆ ರಾಮಧರ್ಮ ಬಂತು. ಉತ್ತರ ಕನ್ನಡದಲ್ಲಿ ವನವಾಸ ಮೂವತ್ತು ವರ್ಷದಿಂದ ನಡೆಯುತ್ತಿದೆ. ಇದು ಈ ಬಾರಿ ಕೊನೆಯಾಗಬೇಕು. ಇಲ್ಲಿ ರೈತ ಧರ್ಮ ಸ್ಥಾಪನೆಯಾಗಬೇಕು ಎಂದು ಕರೆ ನೀಡಿದರು.
ಜೊತೆ ಮನ್ ಕಿ करने आ रहा हूं करके. ಈ ತರ ಹೇಳಿದ್ರೆ ನಮ್ ಜನ ಬಹಳ ಮುಗ್ಧ ಜನ, ಹುಯಿ ಅಂತ ಅವ್ರು ಹಿಂದೆ ಹೋಗಿ ಪಾಪ ಏನ್ ಕೊಡ್ತಾರೆ ಕೇಳಲ್ಲ, ಏನ್ ಮತ್ತೆ ಆಗಿದೆ ಅದು ಕೂಡ ಕೇಳಲಿಕ್ಕೆ ಅಷ್ಟು ಧೈರ್ಯದಿಂದ ನಿನ್ನಲ್ಲ. ಅದಕ್ಕೆ ಕಾಂಗ್ರೆಸ್ ಪಕ್ಷ ಬಾಬಾ ಸಾಹೇಬ್ ಸಂವಿಧಾನ ಏನ್ ಕೊಟ್ಟಿದ್ದಾರೆ ಅದು ಹಕ್ಕು ನಿಮ್ಗೆ ಕೊಟ್ಟಂತ ಪಕ್ಷ. ಆ ಹಕ್ಕಿಂದ ನೀವು ಪ್ರಶ್ನೆ ಕೇಳಲಿಕ್ಕೆ ನನ್ಗೆ ಅಂತ ಅನುಭವ ಇದೆ. ಪ್ರತಿಯೊಂದು ಸಭೆಯಲ್ಲಿ ಯಾರೊಬ್ರು ಹೆಣ್ಮಕ್ಳು ಇಲ್ಲ ಅಂದ್ರೆ ಯಾರೊಬ್ರು ಹೇಳ್ತಾರೆ ನನ್ಗೆ ಎರಡ್ ಸಾವಿರ ಸಿಕ್ಕಿಲ್ಲ ನೋಡಿ ಅಂತ. ಒಂದ್ ಎರಡು ಮೂರ್ ಜನ ಇದ್ದೇ ಇರ್ತದೆ ಅಂತ. ಯಾರ್ ಬಿಜೆಪಿ ಸಭೆಗೆ ಯಾರೊಬ್ರು ಕೇಳಿದೀರಾ ನಮ್ಗೆ ಹದಿನೈದು ಲಕ್ಷ ಸಿಕ್ಕಿಲ್ಲ, ಹತ್ತು ವರ್ಷದಿಂದ ಕಾಯ್ತಾ ಇದ್ದೀವಿ ಅಂತ? ಇಲ್ಲ. ನೀವು ಆತರ ಕೇಳಿದ್ರೆ ಇವರು ದೇಶದ್ರೋಹಿ ಇದ್ದಾರೆ ಅಂತ ಹೇಳ್ತಾರೆ, ಇವರು ಹಿಂದೂ ಧರ್ಮ ವಿರೋಧಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಏನ್ ಪ್ರಶ್ನೆನೇ ಕೇಳಬಾರ್ದು ಇವರಿಗೆ. ಅವ್ರು ಯಾವ ದಿಶಾಗೆ ಹೇಳ್ತಾರೆ ಆ ದಿಶಾಗೆ ನಾನು ನಾವು ಎಲ್ಲರೂ ಹೋಗ್ಲೇಬೇಕು ಅಂತ ಹಿಟ್ಲರ್ ಶಾಹಿ ತರ ನಡೀತಂತ ಹತ್ತು ವರ್ಷದ ವನವಾಸ, ದೇಶದ ವನವಾಸ ನಾವು ನಿಲ್ಸ್ಬೇಕಾ ಅಂದ್ರೆ ತಾವು ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ಅಂತ ವಿನಂತಿ ಮಾಡ್ಲಿಕ್ಕೆ ನಿಮ್ ಮುಂದೆ ಬಂದಿದ್ದೀನಿ. ಮೂವತ್ತು ವರ್ಷ ಬಂಧುಗಳೇ, ಅರ್ಧ ಆಯುಷ್ಯ, ಅರ್ಧ ಆಯುಷ್ಯ. ನಾನು ಕೇಳ್ತಾ ಇದ್ದೀನಿ ಐದು ವರ್ಷ ಅಷ್ಟೇ, ಒನ್ ಚಾನ್ಸ್, ಒಂದು ಬಾರಿ, ಒಂದೇ ಬಾರಿ ನಿಮ್ ಧ್ವನಿಯಾಗಿ, ನಿಮ್ ಆಶೀರ್ವಾದದಿಂದ ಸಂಸದಾಗಿ ಈ ಗಲ್ಲಿದು, ನಮ್ ಸಿದ್ದಾಪುರ ಊರದು, ಬೆಳಗಿದು ಏನ್ ಕಷ್ಟ ಇದೆ ಅದು ನಿಮ್ ಧ್ವನಿಯಾಗಿ ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ತೀನಿ ಅಂತ ವಿಶ್ವಾಸ.
ಈ ಸಂದರ್ಭದಲ್ಲಿ ಡೋಲು ತಂಡದೊಂದಿಗೆ ಹೆಜ್ಜೆ ಹಾಕಿದ್ದ ಡಾಕ್ಟರ್ ಅಂಜಲಿ, ದೊಡ್ಮನೆ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಬಿಳಗಿಯಲ್ಲಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರಿಗೆ ಡೊಳ್ಳು ಕುಣಿತದ ಮೂಲಕ ಅದ್ದೂರಿ ಸ್ವಾಗತ ಕೋರಲಾಯಿತು. ಈ ಸಂದರ್ಭದಲ್ಲಿ ಕ್ಯಾದಗಿ ಭೂತೇಶ್ವರ ಯುವತಿ ಸಂಘದ ಡೊಳ್ಳಿನ ಕುಣಿತದವರೊಂದಿಗೆ ಅಂಜಲಿಯವರು ಹೆಜ್ಜೆ ಹಾಕಿ ಎಲ್ಲರ ಗಮನ ಸೆಳೆದರು. ಮುಸ್ಲಿಂ ಸಮುದಾಯದ ಮಹಿಳೆಯರು ಹಾಗೂ ಬಿಳಗಿ ಘಟಕದಿಂದ ಡಾಕ್ಟರ್ ಅಂಜಲಿ ಅವರಿಗೆ ಸನ್ಮಾನಿಸಲಾಯಿತು. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಾಯಿ ಗಾಂವ್ಕರ್, ಪ್ರಚಾರ ಸಮಿತಿ ಅಧ್ಯಕ್ಷ ವೆಂಕಟೇಶ್ ಹೆಗಡೆ ಹೊಸಬಾಳೆ, ರಾಜ್ಯ ಹಿಂದುಳಿದ ವರ್ಗದ ಉಪಾಧ್ಯಕ್ಷ ಬಿಆರ್ ನಾಯ್ಕ್, ಸುಬ್ರಾಯ ಭಟ್, ಅಬ್ಬಾಸ್ ತೋನ್ಸೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯ್ಕ್, ಇಂದಿರಾ ನಾಯ್ಕ್, ಆರ್ಎಂ ಹೆಗಡೆ, ನಾಗರಾಜ್, ವಿಎನ್ ನಾಯ್ಕ್ ಇತರರು ಇದ್ದರು. Canara plus news, Siddapura.